ಒಂದೇ ಒಂದು ರಾತ್ರಿ ಹತ್ತಿರೋದು ನಿದ್ದೆ ಮಾಡ್ತಾ ಹೋಗೋಣ ಅಂತ ಸ್ಲೀಪರ್ ಬಸ್. ಆದರೆ ಆ ನಿದ್ದೆನೇ ಶಾಶ್ವತ ಆಗಿಬಿಟ್ರೆ? ಎಸ್ ಸ್ನೇಹಿತರೆ, ಸ್ಲೀಪರ್ ಬಸ್ ಬ್ಯಾನ್ ಮಾಡಬೇಕು ಅನ್ನೋ ಚರ್ಚೆ ಶುರುವಾಗಿದೆ. ಮುಂದುವರಿದಿರೋ ರಾಷ್ಟ್ರಗಳಲ್ಲಿ ಸ್ಲೀಪರ್ ಬಸ್ ಬ್ಯಾನ್ ಆಗಿದೆ, ಜರ್ಮನಿಲೇ ಬ್ಯಾನ್ ಆಗಿದೆ. ನಮ್ಮಲ್ಲಿ ಯಾಕೆ ಪದೇ ಪದೇ ಜನರ ಜೀವ ತೆಗಿತಾ ಇದ್ದೀರಿ ಅನ್ನೋ ಚರ್ಚೆ ಈಗ ಶುರುವಾಗಿದೆ. ನಾಳೆ ಬೆಳಗ್ಗೆ ಊರು ಸೇರ್ತೀವಿ, ಮನೆಗೆ ಹೋಗ್ತೀವಿ ಅಂತ ಕನಸು ಕಂಡಿದ್ದ ಎಷ್ಟೋ ಜೀವಗಳು ಕಣ್ಣು ತೆರೆಯೋದ್ರೊಳಗಡೆ ಪದೇ ಪದೇ ಬೂದಿ ಆಗ್ತಾ ಹೋದರೆ? ಚಿತ್ರದುರ್ಗದ ಕೇಸ್ ಲೇಟೆಸ್ಟ್ ಸೇರ್ಪಡೆ ಅಷ್ಟೇ, ಪಟ್ಟಿ ಉದ್ದ ಸಿಗತ್ತೆ. ಸಾವಿರಾರು ಸ್ಲೀಪರ್ ಬಸ್ಗಳ ಅಸಲಿ ಕರಾಳ ಮುಖ ಇದು. ಸೊ ಇವತ್ತಿನ ವರದಿಯಲ್ಲಿ ಸ್ಲೀಪರ್ ಬಸ್ ಅನ್ನೋ ಕಲರ್ಫುಲ್ ಶವಪೆಟ್ಟಿಗೆಯ ಅಥವಾ ಚಲಿಸುವ ಬೆಂಕಿ ಪೊಟ್ಟಣದ ಅಸಲಿ ಬಣ್ಣವನ್ನು ನಾವು ತಿಳ್ಕೊಳ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa ಚಾನಲ್, ನಾನು Amar Prasad. ಇದು ಆಕ್ಸಿಡೆಂಟ್ ಅಲ್ಲ, ಸರಣಿ ಹತ್ಯೆ. ಸ್ನೇಹಿತರೆ, ದಯವಿಟ್ಟು ಚಿತ್ರದುರ್ಗದಲ್ಲಿ ಆಗಿರೋದು ವಿಧಿಯಾಟ ಅಂತ ಕರೆಯೋಕೆ ಹೋಗೋದು ಬೇಡ. ಇಲ್ಲಿ ಸ್ಪಷ್ಟವಾದ ಪ್ಯಾಟ್ರನ್ ಇದೆ. ಇದು ಸಿಸ್ಟಮ್ ಫೇಲ್ಯೂರ್. ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡಿ, ಜಸ್ಟ್ 2 ತಿಂಗಳ ಹಿಂದೆ ಆಂಧ್ರದ Kurnool ನಲ್ಲಿ ಎಕ್ಸಾಕ್ಟ್ಲಿ ಇಂತಹದ್ದೇ ಘಟನೆ ಆಯಿತು. ಅಲ್ಲೂ ಕೂಡ ಲಾರಿ ಡಿಕ್ಕಿ ಹೊಡಿತು, ಅಲ್ಲೂ ಕೂಡ ಸ್ಲೀಪರ್ ಬಸ್, ಅಲ್ಲೂ ಪ್ರಯಾಣಿಕರು ಸಜೀವ ದಹನ. ಅದಕ್ಕೂ ಮುನ್ನ ರಾಜಸ್ಥಾನ್ನಲ್ಲಿ ಅಲ್ಲಿ 20ಕ್ಕೂ ಅಧಿಕ ಜನ ಬೂದಿಯಾದರು. ನೋಡಿ, ಜಾಗ ಬದಲಾಗ್ತಿದೆ ಇಲ್ಲಿ, ಮ್ಯಾಪಲ್ಲಿ ಬೇರೆ ಬೇರೆ ಜಾಗ, ಬಸ್ನ ಬಣ್ಣ ಬದಲಾಗ್ತಿದೆ, ಹೆಸರು ಬದಲಾಗ್ತಾ ಇದೆ ಟ್ರಾವೆಲ್ಸ್ನವ್ರದ್ದು, ಆದರೆ ರಿಸಲ್ಟ್ ಮಾತ್ರ ಸೇಮ್. ಪ್ರತಿ ಬಾರಿಯೂ ಬಸ್ಗೆ ಬೆಂಕಿ ಬಿದ್ದಾಗ ಒಳಗಿರೋ ಪ್ರಯಾಣಿಕರಲ್ಲಿ ಅರ್ಧದಷ್ಟು ಜನ ಬಚಾವಾಗೋಕೆ ಚಾನ್ಸೇ ಸಿಗದೆ ಪ್ರಾಣ ಬಿಡ್ತಿದ್ದಾರೆ. ಯಾಕೆ ಹೀಗೆ? ಒಂದು ರೈಲಿಗೆ ಬೆಂಕಿ ಬಿದ್ದರೂ ಕೂಡ ಜನ ಓಡ್ ಬರ್ತಾರೆ, ಬಿಲ್ಡಿಂಗ್ಗೆ ಬೆಂಕಿ ಬಿದ್ದರೂ ತಪ್ಪಿಸ್ಕೊಳ್ಳೋಕೆ ಒಂದಷ್ಟು ಜನಕ್ಕಾದರೂ ಆಗುತ್ತೆ. ಆದರೆ ಸ್ಲೀಪರ್ ಬಸ್ಗೆ ಬೆಂಕಿ ಬಿದ್ದರೆ ಮಾತ್ರ ಸಾವಿನ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಯಾಕೆ? ಅದಕ್ಕೆ ಉತ್ತರ ಆ ಬಸ್ನ ವಿನ್ಯಾಸದಲ್ಲೇ ಅಡಗಿದೆ. ಬನ್ನಿ, ಅದರ ಸೈನ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ತಾ ಹೋಗೋಣ. 120 ಸೆಕೆಂಡ್ ಸಾವು ಗೆಲ್ಲುವ ಸಮಯ. ಸ್ನೇಹಿತರೆ, ಒಂದು ಮನೆಯಲ್ಲೋ ಅಥವಾ ಬಿಲ್ಡಿಂಗ್ನಲ್ಲೋ ಬೆಂಕಿ ಬಿದ್ದರೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬರೋಕೆ ಕನಿಷ್ಠ ಅಂದ್ರೂ ಕೂಡ 5ರಿಂದ 10 ನಿಮಿಷ ಟೈಮ್ ಸಿಗುತ್ತೆ. ಆದರೆ ಒಂದು ಸ್ಲೀಪರ್ ಬಸ್ಗೆ, AC sleeper ಬಸ್ಗೆ ಬೆಂಕಿ ಬಿದ್ರಂತೂ ಮುಗುದೇ ಹೋಯ್ತು. ಉಸಿರು ಒಳಗೆ ಎಳ್ಕೊಳ್ಳುವಷ್ಟರಲ್ಲಿ ಅದೇ ಜೀವ ತಿಂದಾಗಿರುತ್ತೆ, ಕತೆ ಮುಗಿದು ಹೋಗಿರುತ್ತೆ. ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಬಸ್ ಒಂದಕ್ಕೆ ಬೆಂಕಿ ಬಿದ್ದಾಗ ಅದು ಪೂರ್ತಿ ಬಸ್ಗೆ ಹಬ್ಬೋಕೆ ತಗೊಳ್ಳೋ ಟೈಮ್ ಬರೀ 120ರಿಂದ 180 ಸೆಕೆಂಡ್ಸ್ ಮಾತ್ರ, 2ರಿಂದ 3 ನಿಮಿಷ ಮಾತ್ರ. ಚಿತ್ರದುರ್ಗದ ಘಟನೆ ನೋಡಿ, ಲಾರಿ ಡಿಕ್ಕಿ ಹೊಡೆದ ತಕ್ಷಣ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಗಾಢ ನಿದ್ದೆಯಲ್ಲಿದ್ದವರು ಇದು ಕನಸ, ಕೆಟ್ಟ ಕನಸ, ರಿಯಲ್ ಅಂತ ಅರ್ಥ ಮಾಡ್ಕೊಳ್ಳುವಷ್ಟರಲ್ಲಿ ಬೆಂಕಿ ಅವರ ಸೀಟ್ ತನಕ ಬಂದಾಗಿತ್ತು. ಯಾಕೆ ಹೀಗಾಗುತ್ತೆ? ಇಲ್ಲೇ ಇರೋದು ಸತ್ಯ. ನಾವು ಸ್ಲೀಪರ್ ಬಸ್ ಅಂತ ಕರಿತೀವಲ್ಲ, ಅದು ಟೆಕ್ನಿಕಲಿ ಬಸ್ ಅಲ್ಲ, ಅದೊಂದು ಮೂವಿಂಗ್ ಮ್ಯಾಚ್ ಬಾಕ್ಸ್, ಚಲಿಸುವ ಬೆಂಕಿ ಪೊಟ್ಟಣ.
ನಾವು ಲಕ್ಸುರಿ ಅಂತ ಕರೆಯೋ ಸ್ಲೀಪರ್ ಬಸ್ ಒಳಗಡೆ ಏನಿರುತ್ತೆ ಗೊತ್ತಾ? ದಪ್ಪನೆಯ ಫೋಮ್ ಬೆಡ್ಗಳು, ವಿಂಡೋಗೆ ಹಾಕಿರೋ ಕರ್ಟನ್ಗಳು, ನೆಲಕ್ಕೆ ಹಾಕಿರೋ ಕಾರ್ಪೆಟ್, ಪ್ಲಾಸ್ಟಿಕ್ ಬಾಡಿ, ಎಲ್ಲಕ್ಕಿಂತ ಮುಖ್ಯವಾಗಿ ನೂರಾರು ಲೀಟರ್ ಡೀಸೆಲ್, ಹಾಗೆ ಎಲೆಕ್ಟ್ರಿಕ್ ವೈರಿಂಗ್ ಸಿಕ್ಕಾಪಟ್ಟೆ. ಇವೆಲ್ಲವೂ ಏನು ಗೊತ್ತಾ? ಹೈಲಿ ಕಂಬಸ್ಟಿಬಲ್ ಮೆಟೀರಿಯಲ್, ಅಂದ್ರೆ ಪೆಟ್ರೋಲ್ ಸುರಿದ ಹಾಗೆ ಕ್ಷಣಾರ್ಧದಲ್ಲಿ ಬೆಂಕಿ ಹಿಡ್ಕೊಳ್ಳೋ ವಸ್ತುಗಳಿವೆಲ್ಲ. ಒಂದು ಸಣ್ಣ ಕಿಡಿ, ಜಸ್ಟ್ ಒಂದು ಸಣ್ಣ ಸ್ಪಾರ್ಕ್, ಈ ಫೋಮ್ ಮತ್ತು ಬಟ್ಟೆಗಳು ಬೆಂಕಿಯನ್ನ ಹೀರ್ಕೊಂಡು ಧಗಧಗಿಸಿ ಬಿಡ್ತವೆ. ಚಿತ್ರದುರ್ಗದ ಕೇಸ್ನಲ್ಲೂ ಇದೇ ಆಯಿತು. ಲಾರಿ ಡಿಕ್ಕಿ ಹೊಡೆದ ರಭಸಕ್ಕೆ ಬಸ್ನ ಕೆಳಭಾಗದಲ್ಲಿದ್ದ ಬೃಹತ್ ಡೀಸೆಲ್ ಟ್ಯಾಂಕ್ 300+ ಲೀಟರ್ಸ್ ಒಡೆದು ಹೋಗಿದೆ. ಹಾಗೆ ಮೆಟಲ್ ಘರ್ಷಣೆಯಿಂದ, ಫ್ರಿಕ್ಷನ್ನಿಂದ ಕಿಡಿ ಹತ್ತಿದೆ. ಆ ಸಣ್ಣ ಕಿಡಿ ಲೀಕ್ ಆದ ಡೀಸೆಲ್ ಸಂಪರ್ಕಕ್ಕೆ ಬಂದ ತಕ್ಷಣ ದೊಡ್ಡ ಜ್ವಾಲೆಯಾಗಿದೆ. ಆ ಜ್ವಾಲೆ ಬಸ್ ಒಳಗಡೆ ಎಂಟ್ರಿ ಕೊಟ್ಟಾಗ ಅಲ್ಲಿ ರೆಡಿಯಾಗಿದ್ದ ಫೋಮ್, ಬಟ್ಟೆ, ಪ್ಲಾಸ್ಟಿಕ್ ಎಲ್ಲವೂ ಅದಕ್ಕೆ ತುಪ್ಪ ಸುರಿದ ಹಾಗೆ ಕೆಲಸ ಮಾಡಿವೆ. ಬಸ್ ವೇಗವಾಗಿ ಹೋಗ್ತಿದ್ರೆ ಅಥವಾ ಗಾಳಿ ಬೀಸ್ತಾ ಇದ್ರೆ ಆಕ್ಸಿಜನ್ ಸಪ್ಲೈ ಸಿಕ್ಕಿ ಬೆಂಕಿ ಉರಿಯೋ ವೇಗ ಇನ್ನೂ ಡಬಲ್ ಆಗುತ್ತೆ. ಇನ್ನು ಗಾಢ ನಿದ್ದೆಯಲ್ಲಿದ್ದ ಜನರಿಗೆ ಬೆಂಕಿ ಬೆಂಕಿ ಅಂತ ಯಾರೋ ಕೂಗೋದು ಕೇಳಿಸುವಷ್ಟರಲ್ಲೇ ಅವರ ಬೆಡ್ಶೀಟ್ಗೂ ಕೂಡ ಬೆಂಕಿ ಹತ್ತಿ ಆಗಿರುತ್ತೆ. ತಪ್ಪಿಸ್ಕೊಳ್ಳೋದು ಬಿಡಿ, ಸೀಟ್ನಿಂದ ಎದ್ದು ನಿಲ್ಲೋಕ್ಕೂ ಕೂರೋಕ್ಕೂ ಅಲ್ಲಿ ಟೈಮ್ ಇರೋದಿಲ್ಲ. ಆದರೆ ಇಲ್ಲಿ ಒಂದು ಭಯಾನಕ ಸತ್ಯ ಹೇಳ್ತೀವಿ ಕೇಳಿ. ಬಹುತೇಕ ಬಸ್ ದುರಂತಗಳಲ್ಲಿ ಜನ ಸಾಯೋದು ಬೆಂಕಿ ಬಂದು ಸುಡೋ ಮುಂಚೆನೆ. ಬೆಂಕಿಗಿಂತ ಮೊದಲೇ ಇನ್ನೊಬ್ಬ ಸೈಲೆಂಟ್ ಕಿಲ್ಲರ್ ಅವರ ಪ್ರಾಣವನ್ನ ತೆಗೆದಾಗಿರುತ್ತೆ. AC ಬಸ್ಸಲ್ಲ ಗ್ಯಾಸ್ ಚೇಂಬರ್. ಎಸ್ ಸ್ನೇಹಿತರೆ, ನಿಜ, ಬೆಂಕಿ ಸುಡೋಕು ಮುನ್ನವೇ ಪ್ರಯಾಣಿಕರು ಪ್ರಾಣ ಬಿಟ್ಟಾಗಿರುತ್ತೆ. ನಾವು ಆರಾಮಾಗಿ ಹೋಗ್ಲಿ ಅಂತ ಹೇಳಿ ಬುಕ್ ಮಾಡಿರೋ AC ವ್ಯವಸ್ಥೆ ಇದೆಯಲ್ಲ, ಅದೇ ಇಲ್ಲಿ ಶತ್ರುವಾಗಿರುತ್ತೆ. ಸಾಮಾನ್ಯವಾಗಿ ಸ್ಲೀಪರ್ ಬಸ್ಗಳನ್ನ ಯಾಕೆ ಪ್ರಿಫರ್ ಮಾಡ್ತೀವಿ? ಧೂಳು ಬರಲ್ಲ, ಶಬ್ದ ಬರಲ್ಲ, ಕೂಲ್ ಆಗಿರುತ್ತೆ ಅಂತ. ಈ ಕೂಲಿಂಗ್ ಆಚೆ ಹೋಗಬಾರ್ದು ಅಂತ, ಚಿಲ್ ಇರಬೇಕು ಅಂತ ಹೇಳಿ ಬಸ್ನ ಬಾಡಿ ಬಿಲ್ಡರ್ಸ್ ಏನು ಮಾಡ್ತಾರೆ? ಕಿಟಕಿಗಳನ್ನು ಟೈಟಾಗಿ ಸೀಲ್ ಮಾಡ್ತಾರೆ. ಗಾಳಿ ಹೊರಗಿದ್ ಒಳಗೆ ಬರಲ್ಲ, ಒಳಗಿನ ತಣ್ಣನೆಯ ವಾತಾವರಣ ಹೊರಗೆ ಹೋಗಲ್ಲ. ಯಾವಾಗ ಬಸ್ ಒಳಗಡೆ ಬೆಂಕಿ ಬೀಳುತ್ತೋ ಅಲ್ಲಿರೋ ಪ್ಲಾಸ್ಟಿಕ್ ರೆಗ್ಸಿನ್ ಮತ್ತು ಫೋಮ್ ಸುಡೋಕ್ ಶುರುವಾಗಿ ಹೊಗೆ ತುಂಬ್ಕೊಂಡ್ಬಿಡುತ್ತೆ. ಇದು ಸುಟ್ಟಾಗ ಇದರಿಂದ ಬರೋದು ಮಾಮೂಲಿ ಹೊಗೆ ಅಲ್ಲ, ಅತ್ಯಂತ ಅಪಾಯಕಾರಿ ಕಾರ್ಬನ್ ಮೊನಾಕ್ಸೈಡ್ ಮತ್ತು ಹೈಡ್ರೋಜನ್ ಸೈನೈಡ್, ವಿಷಕಾರಿ. ಸೈನ್ಸ್ ಪ್ರಕಾರ ಈ ಗಾಳಿಯನ್ನ ಮನುಷ್ಯ 60 ಸೆಕೆಂಡ್ನಿಂದ 90 ಸೆಕೆಂಡ್ ತಗೊಂಡ್ರೂ ಕೂಡ ಸಾಕು, ಆತನ ಮೆದುಳು ಡೆಡ್ ಆಗುತ್ತೆ, ಕೆಲಸ ಮಾಡೋದು ನಿಲ್ಲತ್ತೆ, ಆತ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಚಿತ್ರದುರ್ಗದ ಬಸ್ನಲ್ಲಿದ್ದ ಪ್ರಯಾಣಿಕರಿಗೂ ಇದೇ ಆಗಿರೋ ಸಾಧ್ಯತೆ ಇದೆ. ನಿದ್ದೆಯಲ್ಲಿದ್ರು ಬೇರೆ, ನಿದ್ದೆಯಿಂದ ಏಳುವಷ್ಟರಲ್ಲಿ ಹೊಗೆ ಹೊಗೆ ಜೀವ ತಿನ್ನುವಷ್ಟರಲ್ಲಿ ಬೆಂಕಿ ಬಂದ ಆಮೇಲೆ ಅವ್ರನ್ನ ಸುಟ್ಟು ಹಾಕಿರುತ್ತೆ. ಎಕ್ಸಾಕ್ಟ್ಲಿ ಈ ಕಾರಣದಿಂದಾನೇ ತುಂಬಾ ಜನಕ್ಕೆ ಹೊರಗೆ ಓಡ್ ಬರೋಕ್ಕೂ ಕೂಡ ಆಗೋದಿಲ್ಲ, ಧ್ವನಿನೂ ಕೂಡ ಇರೋದಿಲ್ಲ, ದಮ್ ಕಟ್ಟಿಬಿಟ್ಟಿರುತ್ತೆ. ಅದೇ ಹಳ್ಳಿ ಕಡೆ ಓಡಾಡೋ ಕೆಂಪು ಬಸ್ ಅಥವಾ ನಾನ್ AC ಬಸ್ಗಳನ್ನು ನೋಡಿ, ಕಿಟಕಿ ಓಪನ್ ಮಾಡೋ ಆಪ್ಷನ್ ಇರುತ್ತೆ. ಕೆಲವರು ಕಿಟಕಿ ಓಪನ್ ಇಟ್ಕೊಂಡಿರ್ತಾರೆ, ಕೆಲವರು ಕ್ಲೋಸ್ ಇರುತ್ತೆ. ಸಮಸ್ಯೆ ಆದರೆ ಕೂಡಲೇ ಕಿಟಕಿಯನ್ನು ಓಪನ್ ಮಾಡ್ಬೋದು, ಇಡೀ ಬಸ್ ಹೊಗೆ ತುಂಬಿಕೊಳ್ಳೋದು ಅವಾಯ್ಡ್ ಆಗುತ್ತೆ. ಅಟ್ಲೀಸ್ಟ್ ಜನಕ್ಕೆ ಥಿಂಕ್ ಮಾಡೋಕೆ ಬ್ರೀದಿಂಗ್ ಸ್ಪೇಸ್ ಸಿಗುತ್ತೆ. ಜೊತೆಗೆ ಇಂಥ ಬಸ್ಗಳಲ್ಲಿ ಮುಂದೆ ಹಿಂದೆ ಎರಡೆರಡು ಕಡೆ ಡೋರ್ ಇರುತ್ತೆ, ಇಳ್ಕೊಳ್ಳೋಕ್ಕೂ ಕೂಡ ಜಾಸ್ತಿ ಅವಕಾಶ ಇರುತ್ತೆ. ಸರಿ, ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಪದೇ ಪದೇ. ಹಾಗಿರ್ಬೇಕಾದ್ರೆ ಹೈ ಟೆಕ್ನಾಲಜಿ ಕಾಲದಲ್ಲಿ ಇಂಥ ದೊಡ್ಡ ದೊಡ್ಡ ಕಂಪನಿಗಳ ಬಸ್ಗಳಲ್ಲಿ, ಎಲ್ಲ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಸ್ಗಳಲ್ಲಿ ಸೇಫ್ಟಿ ಇರಲ್ವಾ ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ಈಗ ಎಸ್, ಅಲ್ಲಿಗೆ ಬರ್ತೀವೀಗ. ಇಲ್ಲೇ ಇರೋದು ಅಸಲಿ ದಂಧೆ, ಬಾಡಿ ಬಿಲ್ಡಿಂಗ್ ಮಾಫಿಯಾ. ಗಮನ ಕೊಟ್ಟು ಕೇಳಿದನ್ನ, ಈ ದುರಂತಗಳ ಅಸಲಿ ಬೇರಿರೋದು, ರೂಟ್ ಕಾಸ್ ಇರೋದು ಇಲ್ಲೇ. ನೀವು ಟಾಟಾ, ಅಶೋಕ್ ಲೇಲ್ಯಾಂಡ್, ವೋಲ್ವೋ, ಸ್ಕ್ಯಾನಿಯಾ ಈ ಎಲ್ಲ ಲೋಗೋ ನೋಡಿ ವಾವ್ ಒಳ್ಳೆ ಕಂಪನಿ ಬಸ್ಸು ಅಂತ ಹತ್ತುತ್ತೀರಾ. ಆದ್ರೆ ಸತ್ಯ ಏನು ಅಂದರೆ, ಭಾರತದ ರಸ್ತೆಯಲ್ಲಿ ಓಡಾಡೋ 90% ಸ್ಲೀಪರ್ ಬಸ್ಗಳನ್ನು ಆ ಒರಿಜಿನಲ್ ಕಂಪನಿಗಳು ಫುಲ್ ಆಗಿ ತಯಾರಿಸಿರೋದಿಲ್ಲ. ಶಾಕ್ ಆಗಿರ್ಬೋದಲ್ಲ, ಇದು ಸತ್ಯ. ಇದು ದೊಡ್ಡ ದೊಡ್ಡ ಆಟೋಮೊಬೈಲ್ ಕಂಪನಿಗಳು ಬರೀ ಚಾಸೀಸ್ ಅಂದರೆ ಇಂಜಿನ್, ಗೇರ್ ಬಾಕ್ಸ್, ಸ್ಟೇರಿಂಗ್ ಮತ್ತು ಚಕ್ರಗಳನ್ನು ಮಾತ್ರ ಮಾರಿ ಕೈ ತೊಳ್ಕೊಂಡ್ಬಿಡ್ತಾರೆ. ಅದನ್ನು ತಗೊಂಡು ಅದರ ಮೇಲ್ಗಡೆ ಟ್ರಾವೆಲ್ಸ್ ಮಾಲೀಕರು ಎಲ್ಲಿಗೆ ಹೋಗ್ತಾರೆ ಗೊತ್ತಾ? ಬೆಂಗಳೂರು, ಬೆಳಗಾವಿ, ಕರೂರು, ಪಂಜಾಬ್ನ ಜಲಂಧರ್ನಲ್ಲಿರೋ ಲೋಕಲ್ ಗ್ಯಾರೇಜ್ಗಳಿಗೆ. ಅಲ್ಲಿ ಯಾವುದೇ ವೈಜ್ಞಾನಿಕ ಅರಿವಿಲ್ಲದ ಕೇವಲ ವೆಲ್ಡಿಂಗ್ ಮಾಡೋಕೆ ಬರೋ ಮೇಸ್ತ್ರಿಗಳು ಆ ಬಸ್ಗಳಿಗೆ ಬಾಡಿ ಕಟ್ತಾರೆ. ಇಲ್ಲಿ ಪ್ಯಾಸೆಂಜರ್ ಸೇಫ್ಟಿ ಅನ್ನೋದು ಮುಖ್ಯ ಆಗಲ್ಲ, ಇಲ್ಲಿ ಮುಖ್ಯ ಆಗೋದು ಪ್ರಾಫಿಟ್ ಮತ್ತು ಕಾಸ್ಟ್ ಕಟಿಂಗ್. ನೋಡಿ ಈ ಗ್ಯಾರೇಜ್ಗಳಲ್ಲಿ ಏನೇನು ಅನಾಹುತ ಆಗುತ್ತೆ ಅಂತ. ಒಂದು ಎಮರ್ಜೆನ್ಸಿ ಎಕ್ಸಿಟ್ ಬ್ಲಾಕ್ ಆಗುತ್ತೆ. ಒರಿಜಿನಲ್ ಕಂಪನಿ ರೂಲ್ಸ್ ಪ್ರಕಾರ ಬಸ್ನ ಹಿಂಭಾಗ ಅಥವಾ ಬಲಭಾಗದಲ್ಲಿ ಎಮರ್ಜೆನ್ಸಿ ಬಾಗಿಲಿರಲೇಬೇಕು. ಆದರೆ ಲೋಕಲ್ ಬಿಲ್ಡರ್ಸ್, ಸರ್ ಆ ಬಾಗಿಲು ತೆಗೆದುಬಿಟ್ಟು ಅಲ್ಲಿಗೆ ಇನ್ನೊಂದು ಬೆಡ್ ಹಾಕೋಣ, ದಿನಕ್ಕೆ ಒಂದು ಟಿಕೆಟ್ ಎಕ್ಸ್ಟ್ರಾ ಸೇಲ್ ಮಾಡ್ಬೋದು ಅಂತ ಐಡಿಯಾ ಕೊಡ್ತಾರೆ. ದುಡ್ಡಿನ ಆಸೆಗೆ ಮಾಲೀಕರು ಒಪ್ಕೊಳ್ತಾರೆ. ಪರಿಣಾಮ, ಆಪತ್ತು ಬಂದಾಗ ಆಚೆ ಹೋಗೋಕೆ ದಾರಿನೇ ಇರೋದಿಲ್ಲ. ಆ ಎಕ್ಸ್ಟ್ರಾ ಸೀಟೆ ಯಮಕಿಂಕರನಾಗಿ ನಿಂತು ನಗ್ತಾ ಇರುತ್ತೆ. ಹಾಗೆ ಕಿರಿದಾದ ದಾರಿ, ನ್ಯಾರೋ, ಬಸ್ ಒಳಗಡೆ ಓಡಾಡೋಷ್ಟು ದಾರಿನೇ ಬಿಟ್ಟಿರೋದಿಲ್ಲ. ಆ ಕಡೆಯಿಂದ ಬಂದರು ಅಂದರೆ ಇನ್ನೊಬ್ರು ಮೈ ಉಜ್ಕೊಂಡೇ ಹೋಗಬೇಕು, ಆ ಥರ ಮಾಡಿರ್ತಾರೆ. ಹಾಗಿದ್ದಾಗ ಬೆಂಕಿ ಬಿದ್ದಾಗ ಎಲ್ಲಿಂದ ಹೋಗ್ತಾರೆ? ಹಾಗೆ ನೆಕ್ಸ್ಟ್, ಅಗ್ಗದ ವೈರಿಂಗ್. ಇತ್ತೀಚೆಗೆ ಸ್ಲೀಪರ್ ಬಸ್ ಅಂದರೆ ಪ್ರತಿ ಸೀಟ್ಗೂ TV ಬೇಕು, ಚಾರ್ಜಿಂಗ್ ಪಾಯಿಂಟ್ ಬೇಕು, ರೀಡಿಂಗ್ ಲೈಟ್ ಬೇಕು, ಇದಕ್ಕೆಲ್ಲ ಹೆವಿ ವೈರಿಂಗ್ ಬೇಕು. ಆದರೆ ಇವರು ಅಗ್ಗದ ಕ್ವಾಲಿಟಿ ವೈರ್ ಬಳಸ್ತಾರೆ. ಬಸ್ ಓಡುವಾಗ ವೈಬ್ರೇಷನ್ಗೆ ಈ ವೈರ್ಗಳು ಉಜ್ಜಿ ಉಜ್ಜಿ ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ಇರುತ್ತೆ. ಕಾಗದದ ಮೇಲಿರೋ ಕಾನೂನು ನಿಮಗೆಲ್ಲ ನೆನಪಿರ್ಬೋದು. ರಾಜಸ್ಥಾನದ ಬಸ್ ದುರಂತದ ನಂತರ ಹಿಂದಿಯ ದೈನಿಕ್ ಭಾಸ್ಕರ್ ಪತ್ರಿಕೆ ಒಂದು ಸ್ಟಿಂಗ್ ಆಪರೇಷನ್ ಮಾಡಿತ್ತು. ಅದರಲ್ಲಿ ಎಷ್ಟೋ ಸ್ಲೀಪರ್ ಬಸ್ಗಳಲ್ಲಿ ಎಮರ್ಜೆನ್ಸಿ ಬಾಗಿಲು ಎಲ್ಲಿದೆ ಅಂತಾನೆ ಗೊತ್ತಾಗ್ತಿರಲಿಲ್ಲ. ಕೆಲ ಕಡೆ ಎಮರ್ಜೆನ್ಸಿ ಬಾಗಿಲು ಅಂತ ಬರೆದಿರೋ ಕಡೆ ಸೀಟ್ ಫಿಕ್ಸ್ ಮಾಡಿದ್ರು. ಇನ್ನು ಕೆಲ ಕಡೆ ಆ ಬಾಗಿಲು ಎಷ್ಟು ಚಿಕ್ಕದಾಗಿತ್ತು ಅಂದರೆ ಒಬ್ಬ ಮನುಷ್ಯ ಅದರಿಂದ ಆಚೆ ಬರೋದು ಬಿಡಿ, ತಲೆ ಹಾಕೋಕ್ಕೂ ಆಗ್ತಾ ಇರಲಿಲ್ಲ. ಇವೆಲ್ಲ RTO ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಖಂಡಿತ ಗೊತ್ತಿರುತ್ತೆ. ಭಾರತದಲ್ಲಿ ಬಸ್ ಬಾಡಿ ಬಿಲ್ಡಿಂಗ್ಗೆ ಅಂತಾನೆ AIS 119 ಅನ್ನೋ ಕೋಡ್ ಇದೆ, ಸ್ಟ್ಯಾಂಡರ್ಡ್ ಇದೆ. ಬಸ್ ಹೇಗಿರಬೇಕು, ಮೆಟೀರಿಯಲ್ ಯಾವುದು ಬಳಸಬೇಕು ಅನ್ನೋ ರೂಲ್ಸ್ ಇದೆ. ಜೊತೆಗೊಬ್ಬ ಡ್ರೈವರ್ಗೆ ಎಷ್ಟು ಗಂಟೆ ಗಾಡಿ ಓಡಿಸಬೇಕು, ಬಸ್ ಡಿಸೈನ್ ಹೇಗಿರಬೇಕು, ಫೈರ್ ಸೇಫ್ಟಿ ಇದೆಯಾ, ಎಲ್ಲದಕ್ಕೂ ರೂಲ್ಸ್ ಇದೆ. ಆದರೆ ಅದೆಲ್ಲ ಫೈಲ್ಗಳಲ್ಲಿ ಮಾತ್ರ. ಪ್ರತಿ ವರ್ಷ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡುವಾಗ RTO ಅಧಿಕಾರಿಗಳು ಬಸ್ ಒಳಗೆ ಹೋಗಿ ನೋಡಬೇಕು. ಈ ಎಮರ್ಜೆನ್ಸಿ ಡೋರ್ ಓಪನ್ ಆಗುತ್ತಾ ಅಂತ ಚೆಕ್ ಮಾಡಿದ್ರೆ ಸಾಕು, ಅರ್ಧ ಜೀವಗಳು ಉಳಿತಾ ಇದ್ವು ಸ್ನೇಹಿತರೆ. ಆದರೆ ನಮ್ಮ ದುರಂತ ಏನು ಅಂದರೆ, ಲಂಚದ ನೋಟುಗಳ ಸದ್ದು ಇರೋವರೆಗೂ ಕೂಡ ಬೆಂಕಿಯಲ್ಲಿ ಬೇಯೋ ಪ್ಯಾಸೆಂಜರ್ ಆರ್ತನಾದ ಯಾರಿಗೂ ಕೇಳಿಸಲ್ಲ. ಇದೊಂದು ವ್ಯವಸ್ಥಿತ ಭ್ರಷ್ಟಾಚಾರದ ಜಾಲ, RTO ಭ್ರಷ್ಟರ ಕೂಪ.
Open, clear cut. ಈಗ ಅಂತಿಮವಾಗಿ ಬರೋಣ, ಇದಕ್ಕೆ ಪರಿಹಾರ ಏನು ಅಂತ. ಸ್ಲೀಪರ್ ಬಸ್ ಬ್ಯಾನ್ ಅನಿವಾರ್ಯನಾ? ಆಟೋಮೊಬೈಲ್ ಲೋಕದಲ್ಲಿ ಬಾಸ್ ಥರ ಇರೋ ಜರ್ಮನಿ ಮತ್ತು ಯುರೋಪ್ನ ಅನೇಕ ರಾಷ್ಟ್ರಗಳಲ್ಲಿ ಸ್ಲೀಪರ್ ಬಸ್ ಅನ್ನೋ ಕಾನ್ಸೆಪ್ಟ್ ಬ್ಯಾನ್ ಆಗಿದೆ. ಯಾಕೊತ್ತಾ? ಸೆಂಟರ್ ಆಫ್ ಗ್ರಾವಿಟಿ. ಬಸ್ ಒಳಗಡೆ ಮಲಗೋ ವ್ಯವಸ್ಥೆ ಮಾಡಿದಾಗ, ಅಪ್ಪರ್ ಬರ್ತ್ ಮಾಡಿದಾಗ ಬ್ಯಾಲೆನ್ಸ್ ತಪ್ಪೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೆಂಟರ್ ಆಫ್ ಗ್ರಾವಿಟಿ ಲೆಕ್ಕಾಚಾರ ಉಲ್ಟಾ ಪಲ್ಟಾಗುತ್ತೆ. ಬಸ್ನ ಮೇಲ್ಗಡೆ ಸಿಕ್ಕಾಪಟ್ಟೆ ವೆಯ್ಟ್ ಬಂದ್ಬಿಡುತ್ತೆ. ತಿರುವುಗಳಲ್ಲಿ ಬಸ್ ಪಲ್ಟಿ ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗೆ ಇವಾಕ್ಯುಯೇಷನ್, ಮಲಗಿರೋ ವ್ಯಕ್ತಿ ಆಕ್ಸಿಡೆಂಟ್ ಆದಾಗ ಎದ್ದು ಸಮತೋಲನ ಕಾಪಾಡಿಕೊಂಡು ಕಿರಿದಾದ ದಾರಿಯಲ್ಲಿ ಓಡ್ ಬರೋದು ತುಂಬಾ ಕಷ್ಟ. ಕೂತಿದ್ದವರು ಸೀಟರ್ ರಿಯಾಕ್ಟ್ ಮಾಡೋ ವೇಗಕ್ಕಿಂತ ಮಲಗದವರು ರಿಯಾಕ್ಟ್ ಮಾಡೋ ವೇಗ ಕಮ್ಮಿ. Next, seat belts. ಯುರೋಪ್ನಲ್ಲಿ ಬಸ್ ಪ್ರಯಾಣಿಕರಿಗೂ ಸೀಟ್ ಬೆಲ್ಟ್ ಕಡ್ಡಾಯ. ಮಲಗಿದ್ರೆ ಸೀಟ್ ಬೆಲ್ಟ್, ಬೆಡ್ ಬೆಲ್ಟ್ ಹಾಕಕ್ಕಾಗತ್ತಾ? ಸರಿ ಆಗಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ಸ್ಲೀಪರ್ ಬಸ್ಸೇ ಇಲ್ಲ, ವ್ಯವಸ್ಥೆ ಇಲ್ಲ, ಬ್ಯಾನ್ ಮಾಡಿದ್ದಾರೆ. ಆದರೆ ಭಾರತದಲ್ಲಿ ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡೋಕೆ ನಮಗೆ ಸ್ಲೀಪರ್ ಬಸ್ಗಳೇ ಲೈಫ್ ಲೈನ್. ರೈಲುಗಳು ಇಲ್ಲದ ಕಡೆ ಇವೇ ಗತಿ. ಮಲೆನಾಡಿಗಂತೂ ಸ್ಲೀಪರ್ ಬಸ್ಗಳು ತುಂಬ ಕಾಮನ್, ಕರಾವಳಿಗೂ ಕೂಡ ಅಷ್ಟೇ. ಟ್ರೈನ್ ಕರೆಕ್ಟಾಗಿ ಕನೆಕ್ಟಿವಿಟಿ ಇಲ್ಲ ಅಂತ ಹೇಳಿ. ಹಾಗಿದ್ರೆ ಏನು ಮಾಡಬೇಕು? ಸ್ಟ್ರಿಕ್ಟ್ ಬಾಡಿ ಕೋಡ್ ತರಬೇಕು. ಲೋಕಲ್ ಗ್ಯಾರೇಜ್ಗಳಲ್ಲಿ ಬಸ್ ಬಾಡಿ ಕಟ್ಟೋದನ್ನು ಸಂಪೂರ್ಣ ಬ್ಯಾನ್ ಮಾಡಬೇಕು. ಒರಿಜಿನಲ್ ಕಂಪನಿಗಳೇ ಸೇಫ್ಟಿ ಟೆಸ್ಟ್ ಮಾಡಿ, ಮಾಮೂಲಿ ಕಾರ್ ಹೆಂಗೆ ಹೊರಗೆ ಬರುತ್ತೋ ಫ್ಯಾಕ್ಟ್ರಿಯಿಂದ, ಬೈಕ್ ಹೇಗೆ ಹೊರಗೆ ಬರುತ್ತೋ ಅದೇ ರೀತಿ ಬಸ್ಗಳು ಕೂಡ ಫ್ಯಾಕ್ಟ್ರಿಯಿಂದ ಹೊರಗೆ ಬರಬೇಕು. ಹಾಗೆ ಫೈರ್ ಸಪ್ರೆಷನ್ ಸಿಸ್ಟಮ್, ಬಸ್ನ ಇಂಜಿನ್ ಮತ್ತು ಪ್ಯಾಸೆಂಜರ್ ಏರಿಯಾದಲ್ಲಿ ಆಟೋಮ್ಯಾಟಿಕ್ ಸ್ಪ್ರಿಂಕ್ಲರ್ಸ್ ಕಡ್ಡಾಯ ಮಾಡಬೇಕು. ಹೊಗೆ ಬಂದ ತಕ್ಷಣ ನೀರು ಅಥವಾ ಬೆಂಕಿ ನಿರೋಧಕ ಮೆಟೀರಿಯಲ್ ಅನ್ನು ಚಿಮುಕಿಸುವ ವ್ಯವಸ್ಥೆ ಮಾಡಬೇಕು. ಹಾಗೆ ಗ್ಲಾಸ್ ಬ್ರೇಕರ್ಸ್, ಕಿಟಕಿ ಒಡೆಯೋ ಸುತ್ತಿಗೆಗಳನ್ನ ಇಡಬೇಕು. ಹಾಗೆ ಅದನ್ನ ಕಳ್ಳತನ ಆಗದ ಹಾಗೆ ಫಿಕ್ಸ್ಡ್ ಮಾಡಿಟ್ಟಿರಬೇಕು. ಪ್ರಯಾಣಿಕರಿಗೆ ಮೊದಲೇ ವಿಮಾನಗಳ ರೀತಿಯಲ್ಲಿ ಎಲ್ಲದರ ಬಗ್ಗೆ ಡೆಮೋ ಕೊಡಬೇಕು. ಹಾಗೆ ಡಬಲ್ ಡ್ರೈವರ್ಸ್ ಇರಬೇಕು. ದೂರದ ಪ್ರಯಾಣಕ್ಕೆ ಇಬ್ಬರು ಡ್ರೈವರ್ಗಳು ಇರಲೇಬೇಕು. ಇಲ್ಲ ಅಂದ್ರೆ, ಅಲರ್ಟ್ ಆಗಲಿಲ್ಲ ಅಂದ್ರೆ ಇವತ್ತು ಚಿತ್ರದುರ್ಗ, ನಾಳೆ ಮತ್ತೊಂದೂರು, ಊರು ಬದಲಾಗ್ತಿರುತ್ತೆ, ಹೆಸರು ಬದಲಾಗ್ತಿರುತ್ತೆ. ಆದ್ರೆ ನಮ್ಮ ಹೆದ್ದಾರಿಗಳಲ್ಲಿ ಈ ಬಸ್ಗಳು ಸ್ಮಶಾನಗಳನ್ನ ಸೃಷ್ಟಿಸ್ತಾನೆ ಇರ್ತವೆ. ಹಾಗೆ ಕಡೆದಾಗಿ ನಿಮಗೊಂದು ಪ್ರಶ್ನೆ ಸ್ನೇಹಿತರೆ, ನಿದ್ದೆ ಮುಖ್ಯನಾ, ಟಿಕೆಟ್ ರೇಟ್ ಮುಖ್ಯನಾ, ಪ್ರಾಣ ಮುಖ್ಯನಾ? ಚೂರು ಟಿಕೆಟ್ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, 20%, 30%, 40% ಜಾಸ್ತಿ ಮಾಡೋದಾದ್ರೆ ಮಾಡ್ಕೊಳ್ಳಿ ಟಿಕೆಟ್ ರೇಟ್, ಪರವಾಗಿಲ್ಲ. ಸೇಫ್ಟಿ ಮೆಷರ್ಸ್ನ ಇನ್ಕ್ಲೂಡ್ ಮಾಡಿ, ಎಲ್ಲ ಸೇಫ್ಟಿ ಮೆಷರ್ಸ್ ಇರಬೇಕು. ಎಕ್ಸ್ಟ್ರಾ ಟಿಕೆಟ್ ನಿಮಗೆ ಹಾಕೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟೇ ಜನ ತೊಗೊಂಡು ಹೋಗಿ, ಟಿಕೆಟ್ ರೇಟ್ ಜಾಸ್ತಿ ಆಗುತ್ತಾ ಮಾಡಿ ಪರವಾಗಿಲ್ಲ, ನಮಗೆ ಸೇಫ್ಟಿ ಮುಖ್ಯ ಅಂತ ಹೇಳ್ತೀರಾ? ಆ ಧ್ವನಿನ ನಾವು ಎತ್ತುತ್ತೀವ ಇವತ್ತಾದರೂ ಕೂಡ? ಇಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಅವ್ರದ್ದಲ್ವಾ ಅವ್ರದ್ದಲ್ವಾ ಅಂಥೇಳಿ ನಮಗೆ ಬರೋ ತನಕ ನಾವು ವೆಯ್ಟ್ ಮಾಡ್ತೀವ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ, ಇದನ್ನು ಶೇರ್ ಮಾಡಿ ವರದಿಯನ್ನು.